Ladies and gentleman, ಒಟ್ನಲ್ಲಿ ರಾಜ್ಯ ಸರ್ಕಾರ ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡಿಕೊಂಡು ಪರದಾಡುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. RSS ಅನ್ನುವಂತಹ ಜೇನುಗೂಡಿಗೆ ಕೈ ಹಾಕಿರೋ ಕಾಂಗ್ರೆಸ್ ಸರ್ಕಾರ ಈಗ ಮೈ ಕೈಯೆಲ್ಲ ಕಡಿಸಿಕೊಂಡು ಪೇಚಾಡ್ತಾ ಇರೋದಂತೂ ಸತ್ಯ. ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆ ಅಥವಾ ಯಾರಿಗೂ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಅನ್ನುವಂತಹ ಆದೇಶವೇ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಮುಳುವಾಗಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. RSS ban ಹಿನ್ನೆಲೆಯಲ್ಲಿ ಸರ್ಕಾರದ ಫಜೀತಿ, ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣದ ನೀತಿ. ಆದೇಶದಂತೆ ಪಥ ಸಂಚಲನಕ್ಕಿಲ್ಲ ಸಾರ್ವಜನಿಕ ರಸ್ತೆ, ರಸ್ತೆಯಲ್ಲಿ ನಮಾಜು ಮಾಡಬಹುದೇ? ಸರ್ಕಾರಕ್ಕೆ ಪ್ರಶ್ನೆ. ದ್ವಂದ್ವ ನಿಲುವಿಗೆ ಏನಂತಾರೆ ಗೃಹ ಸಚಿವ ಪರಮೇಶ್ವರ್? RSS ನಿಯಂತ್ರಣ ರಾಜ್ಯ ಸರ್ಕಾರಕ್ಕೆ ಹೈರಾಣು. RSS ಚಟುವಟಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಹೋದಂತಹ ರಾಜ್ಯ ಸರ್ಕಾರಕ್ಕೆ ಈಗ ಒಂದೊಂದೇ ವಿಚಾರಗಳು ತಿರುಗು ಬಾಣವಾಗಿ ಬಂದು ಚುಚ್ಚಿಕೊಳ್ತಾ ಇದೆ. ಅದರಲ್ಲಿ ಸಾರ್ವಜನಿಕ ರಸ್ತೆಗಳಲ್ಲಿ RSS ಪಥ ಸಂಚಲನ ಮಾಡಬಾರ್ದು ಅನ್ನೋದಾದ್ರೆ ರಸ್ತೆಯಲ್ಲಿ ನಮಾಜ್ ಮಾಡೋದಕ್ಕೆ ಅವಕಾಶ ಕೊಡಬಹುದಾ ಅನ್ನುವಂತಹ ಪ್ರಶ್ನೆಯೂ ಒಂದು. ಈ ಪ್ರಶ್ನೆ ಈಗ ಗೃಹ ಸಚಿವ ಪರಮೇಶ್ವರ್ ಅವರ ಮುಂದೆ ಬಂದಿದೆ. ರಸ್ತೆಗಳಲ್ಲಿ ನಮಾಜ್ ಮಾಡಲು ಅನುಮತಿ ನೀಡುವಂತಹ ಅಥವಾ ನೀಡದಿರುವ ಬಗ್ಗೆ ಪರಿಶೀಲನೆ ನಡೆಸಲಾಗ್ತದೆ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಖಾಸಗಿ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗದಲ್ಲಿ ತಮ್ಮ ಚಟುವಟಿಕೆಗಳನ್ನ ನಡೆಸಬಾರ್ದು ಅಂತ ಹೇಳಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇದರಿಂದಾಗಿ ಸಹಜವಾಗಿಯೇ ಮುಸ್ಲಿಮರಿಗೆ ರಸ್ತೆಯಲ್ಲಿ ನಮಾಜ್ ಮಾಡಲು ಅವಕಾಶವನ್ನ ನಿರಾಕರಿಸಲಾಗ್ತಿದೆಯೇ ಅನ್ನುವಂತಹ ವಿಚಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಪರಮೇಶ್ವರ್ ಅವರು, ಸರ್ಕಾರ ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಇನ್ನೊಂದು ನಿಯಮ ಮಾಡಲು ಸಾಧ್ಯವಿಲ್ಲ, ರಸ್ತೆಯಲ್ಲಿನ ಚಟುವಟಿಕೆಗಳನ್ನ ನಿಯಂತ್ರಿಸಲು ಪರಿಶೀಲನೆಯನ್ನ ನಡೆಸಲಾಗ್ತದೆ ಅಂತ ಹೇಳಿ ತಿಳಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಪರಮೇಶ್ವರ್ ಭಜರಂಗ ದಳವನ್ನ ನಿಷೇಧ ಮಾಡುವ ಬಗ್ಗೆ ಸದ್ಯಕ್ಕೆ ಯಾವುದೇ ಚರ್ಚೆಗಳು ನಡೀತಾ ಇಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಆರ್ಎಸ್ಎಸ್ ಪಥ ಸಂಚಲನದಲ್ಲಿ ಭಾಗವಹಿಸಿದಂತಹ ಪಿಡಿಒ ಅವರನ್ನ ಅಮಾನತುಗೊಳಿಸಿರುವ ಕ್ರಮ ಸಮರ್ಥನೀಯ. ಸರ್ಕಾರಿ ನೌಕರರು ಖಾಸಗಿ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ, ಸದಸ್ಯತ್ವವನ್ನ ಪಡೆಯುವಂತಿಲ್ಲ. ಹೀಗಿರುವಾಗ ಪಥ ಸಂಚಲನದಲ್ಲಿ ಭಾಗಿಯಾಗಿರೋದು ಸೂಕ್ತವಲ್ಲ ಅಂತ ಪರಮೇಶ್ವರ್ ಹೇಳಿದ ಮಾತು ಕೂಡ ಇನ್ನಷ್ಟು ಎಡವಟ್ಟುಗಳಿಗೆ ಕಾರಣವಾಗಬಹುದು. ಆರ್ಎಸ್ಎಸ್ ನಿಯಂತ್ರಣಕ್ಕಾಗಿಯೇ ಮಾಡಿದಂತಹ ನಿಯಮಗಳು ಅನ್ಯ ಧರ್ಮದ ಚಟುವಟಿಕೆಗಳ ಮೇಲೂ ಪರಿಣಾಮ ಬೀರೋದ್ರಿಂದ ಕಾಂಗ್ರೆಸ್ಗೆ ಈಗ ಆರ್ಎಸ್ಎಸ್ ಬ್ಯಾನ್ ಬಿಸಿ ತುಪ್ಪದಂತಾಗಿದೆ. ನಿಯಮದ ಪ್ರಕಾರವೇ ನಡೆದುಕೊಂಡ್ರೆ ಪಕ್ಷಕ್ಕೆ ಆಧಾರವಾಗಿರುವಂತಹ ಮುಸ್ಲಿಂ ಮತದಾರರಿಗೆ ಬೇಸರವಾಗುವ ಪ್ರಸಂಗಗಳು ನಡೆಯುತ್ತವೆ ಅನ್ನುವಂತಹ ಆತಂಕವೂ ಕಾಂಗ್ರೆಸ್ಗೆ ಇದೆ. ಆದರೆ ಸರ್ಕಾರದ ಕಾನೂನು ಎಲ್ಲರಿಗೂ ಒಂದೇ ಆಗ್ಬೇಕು ಅನ್ನೋದು ಬಿಜೆಪಿಯ ಕೂಗು. ಜೊತೆಗೆ ರಾಜಣ್ಣನಂತಹ ಕೆಲವು ಕಾಂಗ್ರೆಸ್ ನಾಯಕರೇ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ಹಾಗೆ ಸರ್ಕಾರ ನಡೆದುಕೊಳ್ಬಾರ್ದು ಅಂತ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಪ್ರಿಯಾಂಕ್ ಖರ್ಗೆ ಹಚ್ಚಿದ ಕಿಡಿಯಿಂದ ಹೊತ್ತಿಕೊಂಡಂತಹ ಬೆಂಕಿಯಲ್ಲಿ ಯಾರ್ಯಾರು ಚಳಿ ಕಾಯಿಸಿಕೊಳ್ತಿದ್ದಾರೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದರ ಬಿಸಿ ಸರ್ಕಾರದ ತಳವನ್ನೇ ಸುಡುವಷ್ಟು ಹೆಚ್ಚಾಗಿರೋದಂತೂ ನಿಜ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.